ಇದೇ ನೋಡು ಫ್ರೆಂಡ್ ನಮ್ಮ ಮನೆ.
ಅಬ್ಬಬ್ಬಬ್ಬಬ್ಬ, ಎಷ್ಟು ದೊಡ್ಡ ಮನೆ ಕಟ್ಬಿಟ್ಟಿದೀಯೋ, ತುಂಬಾ ಚೆನ್ನಾಗಿದೆ ಫ್ರೆಂಡ್ ಮನೆ.
Thanks friend, thanks. ಎಲ್ಲ ಹಾಳಾಗಿ ಹೋಗಿದ್ದಾಳ. ಓಯ್, ನನ್ನ ಫ್ರೆಂಡು ಊರಿಂದ ಬಂದಿದ್ದಾನೆ, ಹೋಗಿ ಊಟಕ್ಕೆ ರೆಡಿ ಮಾಡು.
ಈ ಗೂಬೆ ಮುಖದವನು ನಿನ್ನ ಫ್ರೆಂಡು? ಅಣ್ಣ ನಮಸ್ಕಾರ ಅಣ್ಣ, ಬನ್ನಿ ಒಳಗೆ ಬನ್ನಿ ಅಣ್ಣ.
ಬಾ ಫ್ರೆಂಡ್ ಬಾ.
ಬನ್ನಿ ಅಣ್ಣ, ಕುತ್ಕೊಳ್ಳಿ.
ಬಾ ಫ್ರೆಂಡ್ ಬಾ.
ಬನ್ನಿ ಅಣ್ಣ, ಕುತ್ಕೊಳ್ಳಿ.
ಏನು ಮರ್ಯಾದೆ, ಏನು ಮರ್ಯಾದೆ.
ಹೋಗಿ ಅಡ್ಗೆ ಮಾಡು, ಏನ್ ಮುಖ ನೋಡ್ತಾ ಇದ್ಯಾ?
ಅಲ್ಲೋ, ಹೆಂಡತಿಗೆ ಹಂಗೆಲ್ಲ ಬೈತೀಯಲ್ಲ ನೀನು, ಏನು ಅನ್ನಲ್ವಾ?
ಅವಳು ನನ್ಗೆ ಏನಾರು ಅನ್ನೋದ ಕಾಲ್ ಮುರಿದಾಕ್ಬಿಡ್ತೀನಿ.
ಒಳ್ಳೆ ಹೆದರಿಕೆಯಲ್ಲಿ ಇಟ್ಕೊಂಡಿದ್ದೆ ಹೆಂಡ್ತಿನ ನೀನು. ಆದ್ರೆ ನಮ್ಮ ಮನೆಯಲ್ಲೆಲ್ಲ ಇಷ್ಟು ಜೋರು ಮಾಡಿಬಿಟ್ರೆ ನಮ್ಮ ಕತೆ ಮುಗೀತು ಅಷ್ಟೇ.
ಬೇವರ್ಸಿ ನನ್ನ ಮಗನೇ, ನನ್ನ ಕಾಲ್ನ ನೀನ್ ಮುರಿತೀಯಾ? ಈಗ ಗೊತ್ತಾಗುತ್ತೆ ಯಾರು ಯಾರ ಕಾಲ್ನ ಮುರಿತಾರೆ ಅಂತ. ಏನು ಅಂದ್ರೆ ಸ್ವಲ್ಪ ಬರ್ತೀರಾ?
ಫ್ರೆಂಡ್, ನೀನ್ ಇಲ್ಲೇ ಇರು, ನನ್ನ ಹೆಂಡತಿ ಕರೀತಿದ್ದಾಳೆ, ಒಂದೇ ನಿಮಿಷ ಹಿಂಗೋಗಿ ಹಿಂಗ್ ಬಂದ್ಬಿಡ್ತೀನಿ.
Okay friend.
Friend, ಬಾಗ್ಲು ಹಾಕಿ ಹೋಗಿರ್ತೀನಿ. ಇಲ್ಲಿ ನಾಯಿ ಕಾಟ ತುಂಬಾ ಜಾಸ್ತಿ, ಒಳಗಿಳಗ್ ಬಂದ್ರೆ ಕಷ್ಟ.
ಹ್ಞೂ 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 ಫ್ರೆಂಡ್, ನಾಯಿ ಅಂದ್ರೆ ನನಗೂ ಭಯ ಫ್ರೆಂಡ್. ಹಾಕೋಗು ಹಾಕೋಗು.
ಬಂದೆ ಫ್ರೆಂಡ್.
ಹ್ಞೂ.
ಏನೇ ಅದು ಕರ್ದ್ಯಲ್ಲ? ಏನ್ ಚಿನ್ನ ಕರ್ದ್ಯಲ್ಲ, ಮಾತಾಡ್ಬೇಕು ಅಂತ?
ನಡಿಯೋ ಒಳಗೆ ಮಾತಾಡ್ಬೇಕು.
ಅದೇನ್ ಮಾತಾಡ್ತೀಯ, ಇಲ್ಲೇ ಮಾತಾಡೆ, ಒಳಗ್ ಬೇಡ.
ಬನ್ನಿ ಅಂದ್ರೆ. ಏನು ಅಂದ? ನೀನ್ ನನ್ ಕಾಲ್ ಮುರಿತೀಯಾ?
ಹೂವ ಏನೋ ತಮಾಷೆ ಏನೋ ಬಿಟ್ಬಿಡೆ. ಏನ್ ನೀನ್ ತಮಾಷೆ ಸೀರಿಯಸ್ ಆಗ್ತಾ ಇತ್ತಿಲ್ಲ, ಬಿಟ್ಬಿಡೆ ಬಿಟ್ಬಿಡೆ.
ನನ್ ಕಾಲ್ ಮುರಿತೀಯ? ನನ್ ಕಾಲ್
ಯಾವ ಫ್ರೆಂಡ್ ಹತ್ರ ತಮಾಷೆ ಮಾಡ,
ಕಾಲ್ ಮುರಿತೀಯ?
ಫ್ರೆಂಡ್ ಹತ್ರ ತಮಾಷೆ ಮಾಡ್ಬೇಕಲ್ಲ.
ಅಬ್ಬಾ, ಮನೆ ಎಷ್ಟು ಚೆನ್ನಾಗಿ ಕಟ್ಬಿಟ್ಟಿದ್ದಾನೆ ನನ್ನ ಫ್ರೆಂಡು. ಓ, ದೊಡ್ಡ ಮನೆ.
ಅಯ್ಯೋ ಬಿಡೆ. ಅಯ್ಯೋ ಬಿಡೆ ಬಿಡೆ ಬಿಡೆ. ಅಯ್ಯೋ ಕಾಪಾಡಿ ಕಾಪಾಡಿ, ಯಾರು ಕಾಪಾಡಿ. ಅಯ್ಯೋ.
ಅಯ್ಯಯ್ಯ, ಏನಾಗ್ತೈತೆ ಒಳಗಡೆ? ಯಾರಿಗೋ ಮನೆ ಬೀಳ್ತಾ ಇದ್ದಾರೆ, ನನಗೂ ಏನ್ ಬೀಳುತ್ತಾವ? ನಾನು ಬದುಕಿರೋವರೆಗೂ ಇದು ಯಾರ ಮನೆಗೂ ಊಟಕ್ಕೆ ಹೋಗಲ್ಲ. ಅಯ್ಯ ದೇವ್ರೇ ಕಾಪಾಡಪ್ಪ, ನಿಂಗೆ ಎಲ್ಲಿ ಕಾಯಿ ಹೊಡಿಸ್ತೇನೆ.
ಎದ್ದಳು. ಇರೋದು ಎರಡೇ ರೊಟ್ಟಿ ತಿನ್ಕೊಂಡು ತೊಲಗ್ತಿರ್ಬೇಕ.
ಆತು.
ಇನ್ನೊಂದ್ ಬೇಕು ಗೀಕು ಅನ್ಕಂಡ ಅವನನ್ನು ಹಿಂಗೆ ಹಾಕೊಂಡ್ ತುಳಿತೀನಿ.
ಬೇಡ ಬೇಡ. ಆಯ್ತು, ಆದ್ರೆ ಒಂದ್ ಕಂಡೀಷನ್, ನೀನ್ ಒಂದೊಂದೇ ರೊಟ್ಟಿ ಬಡಿಸು, ಆದ್ರೆ ಇನ್ನೂ ಒಂದ್ ಬೇಕಾ ಅಂತ ಕೇಳೆ.
ಎಲ್ಲಿಂದನ ತರ್ಲಿ ಇನ್ನೊಂದ್ ರೊಟ್ಟಿನ?
ಬೇಡ ಬೇಡ, ನೀನ್ ಇನ್ನೊಂದೊಂದು ತರದ್ ಬೇಡ, ಬರೀ ಕೇಳ ಅಷ್ಟೇ ಸಾಕು.
ಆಯ್ತು ತೊಲಗು.
ಅಬ್ಬಾ, ನನ್ನ ಫ್ರೆಂಡ್ ನೋಡಿಲ್ಲ. ಏನಾಯ್ತು ಫ್ರೆಂಡ್, ಹಿಂಗೆ ಹೆದರ್ತಾ ಇದೀಯಾ?
ಏನ್ ಫ್ರೆಂಡ್ ಅದು ಒಳಗಡೆ ಅಷ್ಟಕ್ಕೊಂಡು ಶಬ್ದ ಬರ್ತಾ ಇತ್ತು?
ಏನಾಯ್ತು? ಅಯ್ಯೋ, ಏನಿಲ್ಲ ಫ್ರೆಂಡ್, ನನ್ನ ಹೆಂಡತಿ ಟಿವಿಗೆ ಸೌಂಡ್ ತುಂಬಾ ಇಟ್ಕೊಂಡ್ಬಿಟ್ಟಿದ್ಲು, ಅದಕ್ಕೆ.
ಟಿವಿನ ನಾನೇನು ಅನ್ಕೊಂಡ್ಬಿಟ್ಟಿದ್ದೆ ಫ್ರೆಂಡ್. ಹೌದು, ಯಾಕೆ ಇಷ್ಟು ಲೇಟ್ ಮಾಡಿದೆ ಒಳಗಡೆಯಿಂದ ಬರಕ್ಕೆ?
ಓ ಅದ, ನನ್ನ ಹೆಂಡತಿ ಹೋಳ್ಗೆ ಮಾಡ್ಲಾ ರೊಟ್ಟಿ ಮಾಡ್ಲಾ ಅಂತ ಅಂತಿದ್ಲು. ಇಷ್ಟೊತ್ತಿಗೆ ಹೋಳ್ಗೆ ಆಗೆ ರೊಟ್ಟಿ ಮಾಡೆ ಅಂತ, ಇಲ್ಲ ನಾನು ಹೋಳಿಗೆ ಮಾಡ್ತೀನಿ ಅಂತ, ಅದಕ್ಕೆ ನಾನು ಬಿಟ್ಟೆ ನೋಡು, ಮಾತು ಕೇಳ್ಬಿಟ್ಲು.
ಅಯ್ಯೋ ಪಾಪ ನನ್ನ ಮಗನೇ, ಹೋಳಿಗೆ ತಿಂತಿದ್ನಲ್ಲೋ, ಅದ್ಯಾಗ ಬರೀ ರೊಟ್ಟಿ ತಿನ್ನಂಗ್ ಮಾಡ್ಬಿಟ್ಟೆ.
ತುಂಬಾ ಶೆಕೆ ಆಗ್ತಿದೆ, ಕದ ತೆಗಿತೀನಿ ಫ್ರೆಂಡ್.
ಅಯ್ಯೋ ಪಾಪ ನನ್ನ ಮಗನ ಬಾಗ್ಲ ಅವಾಗ ಎಷ್ಟು ಹೇಳಿದ್ರು ಬರ್ಲಿಲ್ಲ, ಈಗ ಎಷ್ಟು ಸಲೀಸಾಗಿ ಬರ್ತದೆ ನೋಡಪ್ಪ. ಫ್ರೆಂಡ್, ನಿಜವಾಗ್ಲೂ ಟಿವಿ ಸೌಂಡ್ ಎಲ್ಲ ಜಾಸ್ತಿ ಇದ್ದಿದ್ದು.
ಹೌದು ಫ್ರೆಂಡ್, ಟಿವಿ ಸೌಂಡ್ ಯಾಕೆ?
ಯಾರೋ ಇದಕ್ಕೆ ನಿಂಗೆ ನಾಯಿ ಹೊಡೆದಂಗ್ ಹೊಡಿತಾವ್ರೆ ಅನ್ಕಂಡೆ ಫ್ರೆಂಡ್.
ಅಯ್ಯೋ, ಟಿವಿ ಸೌಂಡ್ ಇಟ್ರೆ ನನಗೇನಾಗುತ್ತೆ ಫ್ರೆಂಡ್? ನನಗೆ ಹೊಡೆಯೋರು ಈ ಪ್ರಪಂಚದಲ್ಲಿ ಯಾರಿದ್ದಾರೆ ಹೇಳ?
ಅದು ಸರಿ, ಅದು ಸರಿ.
ಅಣ್ಣ ಬನ್ನಿ, ಊಟ ಕೂತ್ಕೊಳ್ಳಿ.
ಊಟ ಊಟ ಮಾಡಲ್ಲ.
ಬಾ ಫ್ರೆಂಡ್.
ಊಟಕ್ಕೆ ತಗೊಂಡ್ ಬರ್ರೇ ಬೇಗ.
ಅಪ್ಪೋ, ರೊಟ್ಟಿ 10-15 ರೊಟ್ಟಿನಾರು ತಿಂದು ಬಿಡ್ಬೇಕು ಇವತ್ತು.
ಏನಂಡೆ, ಇನ್ನೊಂದು ರೊಟ್ಟಿ ಬೇಕಾ?
ಅಯ್ಯೋ ಪಾಪಿ ನನ್ನ ಮಗನೇ, ನಾಯಿ ಒದರ್ದಂಗೆ ಒದರ್ತಾರಲ್ಲ. ಕೂಗ್ತಾನೆ ಹಂಗೆ ಒಂದೇ ತವ ದನ ಕೂಗ್ದಂಗೆ ಕೂಗ್ತಾನೆ. ಹೆದರಿಕೆ ಆಗೋಗ್ಬಿಟ್ಟು ನನಗೆ.
ಈ ಪ್ರಪಂಚದಲ್ಲಿ ಯಾವ ನಾನು ಎರಡನೇ ರೊಟ್ಟಿ ತಿಂದಿರ್ತಾನ, ತಿಂದ್ರೆ ಅವನ್ ಮನುಷ್ಯನೇ ಆಗಿರಲ್ಲ, ಕತ್ತೆ, ಹಂದಿ, ನಾಯಿ ಆಗಿರ್ತಾನ ಅಲ್ವಾ ಫ್ರೆಂಡ್? ಬೇಕಾ ನನ್ನ ಫ್ರೆಂಡ್ ಈ ಕಡೆ ಇನ್ನೊಂದು ರೊಟ್ಟಿ ಬೇಕಾ ಫ್ರೆಂಡ್?
ಬೇಡ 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 ಬೇಡ, ರೊಟ್ಟಿ ಬೇಡ.